ಫೇಸ್ಬುಕ್ ಲೈವ್ ಮಾಡಿದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಅವರ ಫ್ಯಾಮಿಲಿಯವರು ಹುಡ್ಕೊಂಡು ಬಂದಿದ್ದಾರೆ. ನೋಡಿ, ಒಂದು ಒಂದು ಸಣ್ಣ ವಿಡಿಯೋ ಇಂದ ಒಂದು ಮನೆಗೆ ಬೆಳಕು ನೀಡುತ್ತೆ ಅನ್ನೋದಕ್ಕೆ ಒಂದು ಈ ಒಂದು ವಿಡಿಯೋ ಸಾಕ್ಷಿ. ಆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಅನಾ ಅನಾಮಿಕನಾಗಿ ಓಡಾಡ್ತಾ ಇದ್ದ ಅಂತ ಹೇಳ್ಬಿಟ್ಟು ಸಾರ್ವಜನಿಕರು ಆತನನ್ನು ರಕ್ಷಣೆ ಮಾಡಿ ಸ್ಟೇಷನ್ ಲೆಟರ್ ಮಾಡಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ನಿನ್ನೆ ರಾತ್ರಿ ತಂದು ಬಿಟ್ಟಿರ್ತಾರೆ. ಇಮಿಡಿಯೇಟ್ ಆಗಿ ಆತ ಇದ್ದಿದ್ದ ಪರಿಸ್ಥಿತಿ ನೋಡಿದ್ರೆ ನೀವು ನೋಡಿರ್ತೀರಾ ವಿಡಿಯೋನ ಆಲ್ರೆಡಿ. ಆ ನೀಟಾಗಿ ಅವನಿಗೆ ಸ್ನಾನ ಮಾಡಿಸಿ. ಅಣ್ಣ ನಮಸ್ಕಾರ, ಯಾವ ಊರು ನಿಮ್ದು?
ಒಂದ್ಸಲ ಸರ್.
ಒಂದ್ಸಂದ್ರ ಏನಾಗ್ಬೇಕು ಇವರು?
ನಮಗೆ ನಮ್ಮ ತಾತನ ಮೊಮ್ಮಗ.
ನಿಮ್ಗೇನಾಗ್ಬೇಕಣ್ಣ? ಮಗ ಮಗ.
ಮಗ ಮಗ
ಏನಕ್ಕೆ ನಿಮಗೆ ಹದಿನಾರು ಹದಿನೇಳು ವರ್ಷ ಇರ್ಬೋದು ಅನ್ಕೋತೀನಿ ನಾನು.
ಹದಿನೆಂಟು ವರ್ಷ
ಹದಿನೆಂಟು ವರ್ಷ. ಏನಕ್ಕೆ ಮಿಸ್ ಆಗಿದ್ದಾರೆ ಈ ತರ ಮಿಸ್ ಆಗ್ತಾರೆ?
ಸರ್. ನೈಟ್ ಮಲಗಿದ್ದಾಗ ಡೋರ್ ತೆಗೆದ್ಬಿಟ್ಟು ನಮಗೆ ಮನೆ ಮನೆ ಕಂಡು ಇದ್ವಲ್ಲ, ನಮ್ಗೆ ಗೊತ್ತಾಗಲಿಲ್ಲ.
ಹಾ ಹಾ ಹಾ
ಡೋರ್ ತೆಗೆದ್ಬಿಟ್ಟು ಲಾಕ್ ಆಗಿ ತೆಗೆದ್ಬಿಟ್ಬಿಟ್ಟು ಓಡ್ ಬಂದ್ಬಿಟ್ಟು ಒಂದು ಸೈಕಲ್ ಬೇರೆ ತೊಗೊಂಡೋಗ್ಯಾನ
ಹಾ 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 ಸೈಕಲ್ ಎಲ್ಲಿದೆ?
ಎಲ್ಲಿದೆ ಎಲ್ಲಿ ಬಿಟ್ಟ ಗೊತ್ತಿಲ್ಲ ಸರ್.
ಅದು ಏನಕ್ಕೆ ಈ ತರ ಪ್ರಾಬ್ಲಮ್? ಏನ್ ಪ್ರಾಬ್ಲಮ್ ಅವ್ರಿಗೆ?
ಅದೇ ಮೈಂಡ್.
ಸರ್. ತುಂಬ ದಿನದಿಂದ ಹಿಂಗೆ ಆಗ್ಬಿಟ್ಟಿದೆ.
ಹಾ ಹಾ
ಉತ್ಪರ್ಗೆ ನೆಲಮಂಗಲ ಬಸವನದೇವಿ ಮಠಕ್ಕೆ ಹಾಕಿದ್ದು.
ಓ, ಇಲ್ಲೇ ನಮ್ಮ ನೆಲಮಂಗಲ ಬಸವನದೇವ್ರ ಮಠಕ್ಕೆ.
ಹ್ಞೂ, ಏನು ಪ್ರಾಬ್ಲಮ್ ಇರಲಿಲ್ಲ.
ಹಾ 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 ಹಾ
ಆಮೇಲೆ ಒಂದು ಎರಡು ವರ್ಷಕ್ಕೆ ಒಂದೇ ಇದ್ರಾಗ ಓದ್ತಿದ್ದ.
ಹಾ
ಆಮೇಲೆ ಒಂದ್ರಾಗೆ ಮಡ್ಗಲ್ಲಪ್ಪ ಇಲ್ಲಿ ಕರ್ಕೊಂಡೋಗ್ಬಿಟ್ಟು ಗೌರ್ಮೆಂಟ್ ಹಾಕೊಂಡು
ಈಗ ಮೆಂಟಲಿ ಸ್ವಲ್ಪ ಪ್ರಾಬ್ಲಮ್ ಇದೆ, ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀರಾ?
ಹ್ಞೂ ಹೌದು ಸರ್, ಹೌದು ಸರ್, ಹೌದು.
ಹ್ಞೂ ನಿಮ್ಹಾನ್ಸಾಗೆ ತೋರಿಸಿದ್ದೀವಿ.
ಇವರು ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಲಿ ತುಂಬಾ ಅಸಹಾಯಕ ಪರಿಸ್ಥಿತಿಲಿ ಬೇರೆ ಬೇರೆ ಮನೆ ಹತ್ರ ಹೋಗೋದು, ತೊಂದರೆ ಕೊಡೋದು ಎಲ್ಲ ಮಾಡ್ತಿದ್ರಂತೆ. ಇನ್ನು ಹದಿನೆಂಟರಿಂದ ಇಪ್ಪತ್ತು ವರ್ಷ ಒಳಗಡೆ ಇರೋಂಥ ವಯಸ್ಸಿರೋ ಹುಡುಗ. ಸೊ ಬಹಳ ಬೇಜಾರಾಗುತ್ತೆ. ಅಲ್ಲಿರ್ತಕ್ಕಂಥ ಸಾರ್ವಜನಿಕರು ಇಮಿಡಿಯೇಟ್ ಆಗಿ ರಾತ್ರಿನೇ ಆತನನ್ನ ರಕ್ಷಣೆ ಮಾಡಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡು ಬಂದು ಬಿಟ್ಟಿರ್ತಾರೆ. ಇಮಿಡಿಯೇಟ್ ಆಗಿ ಆ ವಿಡಿಯೋನ ಪಾಪ ಅವ್ರು ನೋಡಿ ಇವಾಗ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕರ್ಕೊಂಡು ಬಂದಿದ್ದಾರೆ. ಏನ್ ನಿನ್ನ ಹೆಸರು?
ಹೇಳ.
ಇವ್ರ ಹೆಸರೇನು?
ನಾಗಣ್ಣ
ರಾಜಣ್ಣ.
ನಾಗಣ್ಣ. ಇವ್ರು ಯಾರು? ಇಲ್ಲಿ ಇಲ್ಲಿ ಇವ್ರು ಯಾರು? ಯಾರು ಇವ್ರು?
ಅಪ್ಪ.
ಯಾರು ಯಾರು?
ಅಪ್ಪ.
ಅಪ್ಪನಾ? ಏನ್ ಅಪ್ಪ ಹೆಸರು? ಇಲ್ಲಿ ನೋಡ, ಇಲ್ಲಿ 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 ನೋಡಮ್ಮ, ಇಲ್ಲಿ
ಅಲ್ಲಿ ನೋಡು ಅಪ್ಪನ, ಅಪ್ಪ ನೋಡು, ಅಲ್ಲಿ ನೋಡು.
ಹೇಳು
ಪುನೀತಾ. ಇವ್ರು ಯಾರು?
ಅಪ್ಪ.
ಅವ್ರ ಹೆಸರೇನು?
ಅಣ್ಣಯ್ಯಪ್ಪ ಅನ್ನು,
ಆನೆ ಅಪ್ಪ.
ಅಣ್ಣಯ್ಯಪ್ಪನ? ಈಗ ಹೋಯ್ತೀಯ ಊರ್ಗೆ? ಊರ್ಗೆ ಹೋಯ್ತೀಯ, ಇಲ್ಲೇ ಇರ್ತೀಯ?
ಓದ್ತೀನಿ ಸರ್ ಅನ್ನು, ಓದ್ತೀನಿ ಸರ್ ಅನ್ನು, ಸಿದ್ದರಾಮಯ್ಯ ಸರ್ಕಾರ ಅಂದನು.
ಆ, ಸ್ನೇಹಿತರೆ, ತುಂಬಾ ಬೇಜಾರಾಗುತ್ತೆ. ಕೇವಲ ಹದಿನಾರರಿಂದ ಹದಿನೇಳು ವರ್ಷ ಹುಡುಗ ಇವತ್ತು ಮಾನಸಿಕ ಅಸ್ವಸ್ಥನಾಗಿ ಪಾಪ ಇನ್ನೂ ಪ್ರಪಂಚ ಜ್ಞಾನನೇ ತಿಳಿದಿರೋ ತರ ಇದ್ದಾರೆ. ಬಟ್ ಆದ್ರೆ ಫ್ಯಾಮಿಲಿಯವರು ಅವ್ರನ್ನ ರಕ್ಷಣೆ ಮಾಡಿದಾರಲ್ಲ ಇಷ್ಟು ವರ್ಷ, ಅದಕ್ಕೆ ನಾವು ಹ್ಯಾಟ್ಸಪ್ ಹೇಳ್ಬೇಕು. ಆ, ಇದು ಒಂದೇ ಸತಿ ಏನಲ್ವಂತೆ, ಬರೋಬ್ಬರಿ ಮೂರ್ನಾಲ್ಕು ಸತಿ ಈ ತರ ಮಿಸ್ ಆಗಿದ್ದಾನೆ.
ಈಗಾಗಲೇ ಮೂರನೇ ಸರಿ.
ಸೊ ಇವಾಗ ನಮ್ಮ ಆಶ್ರಮಕ್ಕೆ ಬಂದಿದ್ರು, ಇವಾಗ ಸುರಕ್ಷಿತವಾಗಿ ಅವ್ರ ಜೊತೆ ನಾವು ಇವ್ರನ್ನ ಕಳಿಸ್ಕೊಡ್ತಾ ಇದೀವಿ. ಕರ್ಕೊಂಡು ಹೋಗ್ತೀರಾ ಯಜಮಾನ್ರೆ?
ಹ್ಞೂ, ಕರ್ಕೊಂಡು ಆಯ್ತು.
ಹಾ, ಒಳ್ಳೇದಾಗ್ಲಿ. ನಮ್ಮ ಆಶ್ರಮ ನೋಡಿ ಏನ್ ಅನ್ಸ್ತು?
ನಾವು ಚೆನ್ನಾಗದ. ನಾವು ಬೆಳಗಿಂದ ನೋಡಿದ್ದೀವಿ, ನಾವು ಇದೇ ಫಸ್ಟ್ ನೋಡಿದ್ವು.
ಹಾ ಹಾ ಹಾ
ಹಿಂಗೆಲ್ಲ ಇದ್ದರೆ ನಾವು ಏನಾದ್ರು ಹೆಲ್ಪ್ ಮಾಡ್ಬೋದಾಗಿತ್ತು. ಏನು ಹೆಲ್ಪ್ ಮಾಡೋಕ್ಕಾಗ್ತಾ ಇಲ್ಲ ಈಗ.
ಹಾಗೆ ಆಯ್ತು.
ಇದೇ ಫಸ್ಟು ಮಾಡೋಣ, help ಮಾಡ್ತೀವಿ, ಹೆಲ್ಪ್ ಮಾಡ್ತೀವಿ.
Thank you, thank you sir. ನೀವೇನು ಹೇಳಕ್ಕೆ ಇಷ್ಟಪಡ್ತೀರಾ? ನಮ್ಮ ಆಶ್ರಮ.
ನಮ್ಮ ಇದು ಎರಡನೇ ಸಲ ಬಂದಿರೋದು ಸರ್.
ಹಾಂ
ಇಷ್ಟು ಜನ ಮೇಂಟೈನ್ ಮಾಡೋದು ತುಂಬ ಕಷ್ಟ,
ನಮ್ಗೆ ಇವೆಲ್ಲ ಗೊತ್ತಾಗಲಿಲ್ಲ ಸರ್.
ಹಾಂ ಹಾಂ
ಆದರೂ ಮೇಂಟೈನ್ ಮಾಡ್ತಾ ಇದ್ದೀರಾ.
thank you
ನಮ್ಮಲ್ಲಾಗಿ ಇರೋದು ಅನುದಾನ ನಾವು ಮಾಡ್ತೀವಿ.
thank you thank you sir. ನಿಮ್ಮ ಮಗನ ಸುರಕ್ಷಿತವಾಗಿ ಕಳಿಸ್ಕೊಡ್ತಾ ಇದ್ದೀವಿ. ಒಳ್ಳೇದಾಗಲಿ, ಮತ್ತೆ ಇನ್ನೊಂದ್ಸತಿ ರೋಡಿಗೆ ಬರ್ದಂಗೆ ನೋಡ್ಕೊಳ್ಳಿ.
ಸರಿ.
ಇದಕ್ಕೆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಪೊಲೀಸರು ಸಹಕಾರ ಇದೆ.
ಹ್ಞೂ.
ಸೊ ಅವ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ಆಯ್ತು ಸರ್, ಒಳ್ಳೇದಾಗಲಿ, ಕರ್ಕೊಂಡೋಗಿ ಒಳ್ಳೇದಾಗಲಿ ಯಜಮಾನ್ರೆ. ಆಯಿತು. ಹಾಗೆ ಇವ್ರನ್ನ ಕರ್ಕೊಂಡು ರಕ್ಷಣೆ ಮಾಡ್ಕೊಂಡು ಕರ್ಕೊಂಡ್ ಬಂದಿರ್ತಕ್ಕಂಥ ಎಲ್ಲ ಅಣ್ಣಂದ್ರಿಗೂ ಕೋಟಿ ಕೋಟಿ ನಮಸ್ಕಾರ. ದೇವ್ರು ಒಳ್ಳೇದು ಮಾಡಲಿ ಸರ್. ನೀವು ಮಾಡಿದ ಪುಣ್ಯದ ಕೆಲಸದಿಂದ ಒಂದು ಮನೆಗೆ ದೀಪ ಹಚ್ಚಿದ ಪುಣ್ಯ ನಿಮಗೆ ಸಿಗುತ್ತೆ. ಒಳ್ಳೇದಾಗಲಿ, ನಮಸ್ಕಾರ.